ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹುಟ್ಟುಹಬ್ಬ ಹಿನ್ನೆಲೆ ಮಂಡ್ಯದಲ್ಲಿ ಗೋಶಾಲೆ ಮೂಲಕ ಗೋವುಗಳಿಗೆ ಮೇವು ವಿತರಿಸಿ ಅರ್ಥಪೂರ್ಣ ಹುಟ್ಟುಹಬ್ಬ ಆಚರಣೆ ಮಾಡಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಡಾ ಇಂದ್ರೇಶ್ ನೇತೃತ್ವದಲ್ಲಿ ಮಂಡ್ಯದ ಸಂಜಾ ವೃತ್ತದಲ್ಲಿ ಬಿವೈ ವಿಜಯೇಂದ್ರ ಭಾವಚಿತ್ರಕ್ಕೆ ಹಾಲಿನ ಅಭಿಷೇಕ ಮಾಡಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದರು. ಬೆಳಗಾವಿಯಲ್ಲಿ ರೈತರ ಹೋರಾಟ ಹಿನ್ನೆಲೆ ರೈತರ ಪರ ಬಿಜೆಪಿ ನಿಂತಿದೆ. ಬಿವೈ ವಿಜಯೇಂದ್ರ ಅವರು ಬಿಜೆಪಿ ಅಧ್ಯಕ್ಷರಾಗಿ ಉತ್ತಮ ಕೆಲಸ ಮಾಡ್ತಿದ್ದಾರೆ. ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಯಶಸ್ಸು ಸಿಗಲಿ ಎಂದು ಪ್ರಾರ್ಥನೆ ಮಾಡಿದ್ರು.
ನಮ್ಮ ರಾಜ್ಯಾಧ್ಯಕ್ಷರು ಶಿಕಾರಿಪುರದ ಶಾಸಕರಾದಂಥ ಬಿ ವೈ ವಿಜಯೇಂದ್ರಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತೇನು ನಿನ್ನೆ ತಾವು ತಮ್ಮ ಮಾಧ್ಯಮಗಳಲ್ಲಿ ತೋರಿಸಿದ್ದೀರಿ, ನಿನ್ನೆ ಏನು ಬೆಳಗಾವಿನಲ್ಲಿ ನಡೀತಾ ಇರೋಂಥ ಕಬ್ಬು ಹೋರಾಟಗಾರರ ಬೆಂಬಲ ಬೆಲೆಗೆ ಒಂದು ಬೆಂಬಲವನ್ನು ಕೊಟ್ಟು ಅವರು ಅಲ್ಲೇ ಉಳಿದಿದ್ದಾರೆ, ಅಹೋರಾತ್ರಿ ಧರಣಿಯನ್ನು ಮಾಡ್ತಾ ಇದ್ದಾರೆ. ಆ ದೃಷ್ಟಿಯಿಂದ ನಾವು ಕೂಡ ಅವ್ರಿಗೆ ಬೆಂಬಲವನ್ನು ಸೂಚಿಸಿ ಇವತ್ತು ಸಾಂಕೇತಿಕವಾಗಿ ನಾವೆಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರುಗಳು, ನಮ್ಮ ನಾಯಕರುಗಳಾದಂಥ ಅಶೋಕ್ ಜಯರಾಮ್ ಅವರು, ಶ್ರೀರಂಗಪಟ್ಟಣದ ಯುವ ನಾಯಕರಾದಂಥ ಸಚ್ಚಿದಾನಂದ್ ಅವರು ಮತ್ತು ನಮ್ಮೆಲ್ಲ ಮಂಡಲದ ಅಧ್ಯಕ್ಷರು ಎಲ್ಲರೂ ಸೇರಿ ಇವತ್ತು ಇಲ್ಲಿ ಪಟಾಕಿಯನ್ನು ಹೊಡೆದು ಸಂಭ್ರಮಿಸಿ ಇವತ್ತು ವಿಶೇಷವಾಗಿ ಅವರು ರೈತ ನಾಯಕನ ಮಗನಾಗಿ ಇವತ್ತು ರೈತರ ಪರವಾಗಿ ನಿಂತಿರೋದ ಒಂದು ಸಂಕೇತವಾಗಿ ನಾವು ಇವತ್ತು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಗೋವಿಗಾಗಿ ಮೇವು ಅನ್ನೋ ಒಂದು ಶೀರ್ಷಿಕೆ ಅಡಿಯಲ್ಲಿ ಇವತ್ತು ನಾವೆಲ್ಲರೂ ಕೂಡ ಒಂದು ಗೋಶಾಲೆಗೆ ಒಂದು ಮೇವನ್ನು ಕೊಡೋವಂಥ ಕೆಲಸವನ್ನು ಒಂದು ಅರ್ಥಪೂರ್ಣವಾಗಿ ಆಚರಿಸ್ಬೇಕು ಅವ್ರದ್ದು ಹುಟ್ಟುಹಬ್ಬನ ಅಂತೇಳಿ ಇವತ್ತು ನಾವು ಆ ಮೇವನ್ನು ಒಂದು ಗೋವುಗಳಿಗಾಗಿ ಇಲ್ಲೇ ಇರುವಂಥ ಒಂದು ಚೈತ್ರ ಗೋಶಾಲೆಗೆ ಕಳಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಈ ಸಂದರ್ಭದಲ್ಲಿ ನಾನು ಮೇಲ್ಕೋಟೆ ಚನ್ನರಾಯಣ ಸ್ವಾಮಿ ಮತ್ತು ಚಾಮುಂಡೇಶ್ವರಿಯಲ್ಲಿ ವೈಯಕ್ತಿಕವಾಗಿ ಮತ್ತು ಭಾರತೀಯ ಜನತಾ ಪಾರ್ಟಿಯ ನಮ್ಮ ಮಂಡ್ಯ ಜಿಲ್ಲೆ ಎಲ್ಲ ಕಾರ್ಯಕರ್ತರ ಪರವಾಗಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಅವ್ರಿಗೆ ಇನ್ನೂ ಹೆಚ್ಚಿನ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಈ ಕರ್ನಾಟಕದ ಮುಂದಿನ ಏನು ಒಂದು ಭವಿಷ್ಯದ ದೃಷ್ಟಿಯಿಂದ ದೇವರು ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಅಂತೇಳಿ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇವತ್ತು ಅತ್ಯಂತ ಉತ್ಸಾಹದಿಂದ ನಮ್ಮೆಲ್ಲ ಕಾರ್ಯಕರ್ತರು ಕೂಡ ವಿಜೇಂದ್ರಣ್ಣವರ ಒಂದು ಹುಟ್ಟುಹಬ್ಬವನ್ನು ಆಚರಿಸಿದ್ದೀವಿ. ಅದು ಅರ್ಥಗರ್ಭಿತವಾಗಿ ಆಚರಿಸಿದ್ದೀವಿ. ಮತ್ತೊಮ್ಮೆ ನಾನು ಅವ್ರಿಗೆ ದೇವರು ಎಲ್ಲ ರೀತಿಯಲ್ಲೂ ಒಳ್ಳೇದು ಮಾಡಲಿ ಅಂತ.
ಭಾರತೀಯ ಜನತಾ ಪಾರ್ಟಿಯ ಕರ್ನಾಟಕ ರಾಜ್ಯಾಧ್ಯಕ್ಷರಾದಂಥ ನಮ್ಮ ಬಿ ವೈ ವಿಜೇಂದ್ರನವರಿಗೆ ನಾವೆಲ್ಲರೂ ಮಂಡ್ಯ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ಮುಖಂಡರು ಸೇರಿ ಇವತ್ತು ಯಾವುದೇ ಒಂದು ಆಡಂಬರ ಇಲ್ಲದೆ ಇಲ್ಲದೇ ಅವರು ರೈತ ಹೋರಾಟದಲ್ಲಿ ಅವರು ಬೆಳಗಾಂನಲ್ಲಿ ಇರೋದ್ರಿಂದ ಇದನ್ನು ಕೂಡ ಇಲ್ಲಿ ರೈತರಿಗೆ ಒಂದು ಸ ಬೆಂಬಲವಾಗಿ ನಿಲ್ತೀವಿ ಅನ್ನೋ ಒಂದು ಸಂದೇಶ ಕೊಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಈ ಮುಂದಿನ ಎರಡು ಎರಡೂವರೆ ವರ್ಷಗಳಲ್ಲಿ ದೇವರು ಅವರಿಗೆ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ಈ ಪಾರ್ಟಿಯನ್ನು ಮುನ್ನಡೆಸಿ ಅಧಿಕಾರಕ್ಕೆ ತರುವಂಥ ಶಕ್ತಿಯನ್ನು ಕೊಟ್ಟು ಜನರ ಪರವಾಗಿ ಜನರ ಸರ್ಕಾರವನ್ನು ತರುವಂಥ ಶಕ್ತಿ ನಾವೆಲ್ಲರೂ ಸೇರಿ ಆ ದೇವರು ಕೂಡ ಕೊಡಲಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಾವು ಹೇಳ್ತಾ, ಇಲ್ಲಿ ಬಂದಂಥ ಕಾರ್ಯಕರ್ತರಿಗೆ ಮತ್ತು ಆ ಜನರ ಒಲವು ಸದಾ ಇರಲಿ ಅಂತೇಳಿ.
ಇದೇ ವೇಳೆ ಬಿಜೆಪಿ ಮುಖಂಡರಾದ ಅಶೋಕ್ ಜಯರಾಮ್, ಇಂಡವಾಳು ಸಚ್ಚಿದಾನಂದ, ಮಂಜುನಾಥ್, ವಿವೇಕ್ ಕೆಎಲ್, ಆನಂದ್ ನರಸಿಂಹಮೂರ್ತಿ, ವರದರಾಜು, ವಸಂತಕುಮಾರ ಸೇರಿ ಹಲವರು ಭಾಗಿಯಾಗಿದ್ದರು.